ಹಲವು ಹತ್ತು ಐತಿಹಾಸಿಕ ಕುರುಹುಗಳಿರುವ ವಿಜಾಪುರದ ಸಂಗೀತ ಮಹಲ್ ಒಂದು ವಿಶಿಷ್ಟ ರೀತಿಯ ಭವನ. ಭಾವೈಕ್ಯತೆಯ ಸಂಕೇತವಾಗಿರುವ ನವರಸಪುರದ ಸಂಗೀತ ಮಹಲ್ ಶ್ರೇಷ್ಠ ವಾಸ್ತುವಿಗೊಂದು ಶ್ರೇಷ್ಠ ಉದಾಹರಣೆ.
ಗೋಲ್ ಗುಂಬಜ್, ಇಬ್ರಾಹಿಂ ರೋಜಾದಂತಹ ಅದ್ಭುತ ಕಟ್ಟಡಗಳನ್ನು ಹೊಂದಿರುವ ವಿಜಾಪುರದ ಹತ್ತಿರದಲ್ಲೇ ಇದೆ ಇನ್ನೊಂದು ಸರಳ ಸುಂದರ ಭವ್ಯ ಮಂದಿರ. ಅದೇ ನವರಸಪುರದ ಸಂಗೀತ ಮಹಲ್. ಕ್ರಿಸ್ತಶಕ ಸಾವಿರದ ಐದುನೂರ ಎಂಬತ್ತರಿಂದ ಸಾವಿರದ ಆರುನೂರ ಇಪ್ಪತ್ತೊಂಬತ್ತರವರೆಗೆ ವಿಜಾಪುರವನ್ನು ಆಳಿದ ಎರಡನೇ ಇಬ್ರಾಹಿಂ ಆದಿಲ್ ಶಹನ ವ್ಯಕ್ತಿತ್ವ ವರ್ಣರಂಜಿತ. ರಾಜಕೀಯ ಘಟನೆಗಳು, ಕದನಗಳ ನಡುವೆ ಭಾವೈಕ್ಯತೆಯ ಕನಸು ಕಂಡ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅದನ್ನು ಅನುಷ್ಠಾನಗೊಳಿಸಲು ಪ್ರಯತ್ನಿಸಿದ ಕುರುಹು ಈ ಸಂಗೀತ ಮಹಲ್. ಬಿಜಾಪುರದಿಂದ ಪಶ್ಚಿಮಕ್ಕೆ ಐದು ಕಿಲೋಮೀಟರ್ ದೂರದಲ್ಲಿ ಹೊಸದೊಂದು ರಾಜಧಾನಿಯನ್ನು ಆದಿಲ್ ಶಾ ನಿರ್ಮಿಸಿದ. ಇದೇ ನವರಸಪುರ. ಸಂಗೀತ ಮಹಲನ್ನು ಮಧ್ಯಬಿಂದುವಾಗಿಟ್ಟುಕೊಂಡು ಕಟ್ಟಲಾದ ಒಂಬತ್ತು ಮಹಲುಗಳ ಪೈಕಿ ಈಗ ಉಳಿದಿರುವುದು ಕೇವಲ ಮೂರೇ ಮೂರು ಮಹಲುಗಳು. ಒಂಬತ್ತು ಬಡಾವಣೆಗಳನ್ನು ನಿರ್ಮಿಸಿ ಒಂದನ್ನು ಸಂಗೀತಗಾರರಿಗೆ ಮೀಸಲಾಗಿಟ್ಟು ಉಳಿದದ್ದನ್ನು ಚಿತ್ರಕಲಾವಿದರು, ಸಾಹಿತಿಗಳು, ವ್ಯಾಪಾರಿಗಳು, ಯೋಧರು ಹೀಗೆ ಎಲ್ಲರಿಗೂ ನೀಡಲಾಗಿತ್ತು. ಜಾತಿ, ಮತ, ಕುಲ ಭೇದವಿಲ್ಲದೆ ಸಾಹಿತಿಗಳು, ಕಲಾವಿದರು, ಸಂಗೀತಗಾರರು ಈ ಮಹಲಿನಲ್ಲಿ ಸೇರಿ ಹಬ್ಬ ಹರಿದಿನಗಳನ್ನು ಆಚರಿಸುವ ಪರಿಪಾಠವನ್ನು ಇಟ್ಟುಕೊಳ್ಳಲಾಗಿತ್ತು. ಬಾದಶಹ ಎರಡನೇ ಇಬ್ರಾಹಿಂ ಆದಿಲ್ ಶಹನು ಇದೇ ಸಂಗೀತ ಮಹಲಿನಲ್ಲಿ ತನ್ನ ಮೋತಿ ಖಾನ್ ಎಂಬ ತಂಬೂರಿಯಲ್ಲಿ ನವರಸ ರಾಗವನ್ನು ಸೃಷ್ಟಿಸಿದ ಉಲ್ಲೇಖವಿದೆ. ಸಂಗೀತ ಮಹಲಿನಂಥ ಭವ್ಯ ಕಟ್ಟಡದಲ್ಲಿ ಮರುಧ್ವನಿಯಾಗುವುದಿಲ್ಲ. ನಾನ್ನೂರು ವರ್ಷಗಳಷ್ಟು ಹಳೆಯದಾದ ಈ ಕಟ್ಟಡದಲ್ಲಿನ ಧ್ವನಿ ನಿಯಂತ್ರಣ ಇಂದಿನ ವಾಸ್ತುಶಿಲ್ಪಿಗಳಿಗೂ ಅಚ್ಚರಿಯ ಸಂಗತಿಯಾಗಿಯೇ ಉಳಿದಿದೆ.
ಮಂದಿರಗಳಿಲ್ಲದ, ಮಸೀದಿಗಳಿಲ್ಲದ, ಸರಸ್ವತಿ ಸಂಗೀತಗಳೇ ಆರಾಧನೆಯ ವಸ್ತುವಾಗಿದ್ದ ನವರಸಪುರವು ಮಲ್ಲಿಕ್ ಅಂಬರನ ದಾಳಿಯಲ್ಲಿ ಮಣ್ಣುಗೂಡಿತು. ಅಳಿದುಳಿದ ಅವಶೇಷಗಳು ಇಂದಿಗೂ ಗತಕಾಲದ ವೈಭವವನ್ನು ಸಾರಿ ಹೇಳುತ್ತಿವೆ.
ಸಚ್ಚಿದಾನಂದ.